ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು 2 ಜಿಪ್ಪರ್ ಸ್ಲಿಂಗ್ ಬ್ಯಾಗ್ ಹೊಲಿಯೋದೆ ಅಂತ ತೋರಿಸ್ಕೊಡ್ತೇನೆ. ನೋಡಿ ಎಷ್ಟು ಸ್ಪೇಸಿಯಸ್ ಆಗಿದೆ, ನೀಟಾಗಿ ಬಂದಿದೆ. ಎಲ್ಲರೂ ಮಾರ್ಕೆಟಿಗೆ ತೊಗೋಬೋದು, ಆಫೀಸಿಗೆ ತೊಗೋಬೋದು. ಒಂದು ಕಡೆ ದುಡ್ಡು ಇದೆಲ್ಲ ಇಟ್ಕೋಬೋದು, ಒಂದು ಕಡೆ ಮೊಬೈಲ್ ಇಟ್ಕೋಬೋದು. ಇದು ಯಾರಿಗೆ ಬೇಕಾದರೂ ಹೊಲಿದು ಗಿಫ್ಟ್ ಕೊಡೋದು. ನಾನು ನೋಡಿ ಮನೆಗೆ ಬಂದವ್ರಿಗೆ ಕೊಡಲಿಕ್ಕಾಗುತ್ತೆ ಅಂತ ಒಂದು 4-5 ಬ್ಯಾಗ್ ಹೊಲಿದು ಇಟ್ಕೊಂಡಿದ್ದೇನೆ. ಹಾಗಾದರೆ ಹೊಲಿಯೋದು ಹೇಗಂತ ನೋಡೋಣ. ಇದಕ್ಕೆ ಅಂತ ನಾನು ಒಂದು ಬಟ್ಟೆಗೆ ಲೈನಿಂಗು ಮತ್ತು ಕ್ಯಾನ್ವಾಸ್ ಕೂಡಿಸಿಟ್ಕೊಂಡಿದ್ದೀನಿ. ಇದರ ಉದ್ದ 16.5 ಇಂಚಿದೆ, ಅಗಲ 7.5 ಇಂಚಿದೆ. ಬೇಕಾದ ಅಳತೆ ನಾವು ತೊಗೋಬೋದು, ಸ್ವಲ್ಪ ಹೆಚ್ಚು ಕಮ್ಮಿ. ಹಾಗೇ 7.5 ಇಂಚಿನ 2 ಜಿಪ್ ತೊಗೊಂಡಿದ್ದೀನಿ, ಜಿಪ್ಪಿಗೆ 2 ರನ್ನರ್ ತೊಗೊಂಡಿದ್ದೀನಿ. ಹಾಗೆ ಇದು ಸರಿಯಾಗಿ ಮಿಡ್ಲ್ ಪಾಯಿಂಟ್ ಮಾಡಿಕೊಂಡು ಒಂದು ಕಡೆ ನೋಡಿ ಪಾಕೆಟ್ ಮಾಡಲಿಕ್ಕೆ ಅಂತ ಒಂದು ಬಟ್ಟೆ ತೊಗೊಂಡಿದ್ದೀನಿ. ಅದೇ ಅಳತೆದು ಸ್ವಲ್ಪ ಹೆಚ್ಚು ಕಮ್ಮಿ ಇದೆ, ಆಮೇಲೆ ಎಕ್ಸ್ಟ್ರಾ ಇರೋದು ಕಟ್ ಮಾಡ್ಕೊಳ್ತೀನಿ. ಹಾಗೆ ಬ್ಯಾಗಿಗಂತ ಬೆಲ್ಟ್ ಮಾಡಲಿಕ್ಕೆ ಒಂದು ಬಟ್ಟೆ ತೊಗೊಂಡಿದ್ದೀನಿ. ಇದು ನಾನೇನು ಹೀಗೆ ಬೆಲ್ಟ್ ರೆಡಿ ಮಾಡಿ ಇಟ್ಟಿಲ್ಲ, ಹೀಗೆ ಇದೇ ಲೈನಿಂಗ್ ಅಂದರೆ ಸೈಡಿಗೆ ಪೈಪಿಂಗು ತೊಗೋತೀನಿ. ಇದ್ರ ಉದ್ದ 58 ಇಂಚಿದೆ, ಅಗಲ 1.75 ಇಂಚಿದೆ. ಮೊದಲು ನಾನು ಬಟ್ಟೆ ಒಂದು ಕಡೆ ನೋಡಿ 1.5 ಇಂಚಿಗೆ ಉದ್ದಕ್ಕೂ ಗುರ್ತ ಮಾಡಿಕೊಂಡು ಅದರ ಕಟ್ ಮಾಡಿ ತೆಕ್ಕೊಳ್ತೀನಿ. ಇದು ಮಧ್ಯ ಒಂದು ಜಿಪ್ ಕೂಡಿಸ್ತೀನಿ. ನೋಡಿ, ಇದು ಒಂದು ಜಿಪ್ಪ ಹೀಗೆ ಬಟ್ಟೆ ಮೇಲೆ ಉಲ್ಟಾ ಇಟ್ಕೊಂಡು ಹೊಲ್ಕೊತೀನಿ. ಆಮೇಲೆ ಅದ್ರ ತಿರ್ಸಿ ಟಾಪ್ ಸ್ಟಿಚ್ ಹಾಕ್ತೀನಿ. ಹಾಗೆ ಅದ್ರ ಇನ್ನೊಂದು ಮಗಲಿಗೆ ಇನ್ನೊಂದು ಪೀಸ್ ಬಟ್ಟೆ ಇಟ್ಟು ಉಲ್ಟಾ ಇಟ್ಟು ಹೊಲ್ಕೊಂಡು ಬರ್ತೀನಿ. ನೋಡಿ, ಹೀಗೆ ಹೊಲ್ಕೊ ರೆಡಿ ಮಾಡ್ಕೊಬಂದೆ. ಈಗ ಇನ್ನೊಂದು ಜಿಪ್ಪ ಎರಡು ಭಾಗ ಮಾಡಿಕೊಂಡು ಬಟ್ಟೆ ಎರಡೂ ಕಡೆ ಹೀಗೆ ಉಲ್ಟಾ ಇಟ್ಕೊಂಡು ಹೊಲ್ಕೊಂಡು ಬರ್ತೀನಿ. ನೋಡಿ, ಹೊಲಿದೆ, ಹಾಗೆ ಟಾಪ್ ಸ್ಟಿಚ್ಚು ಹಾಕಿದೆ. ಈಗ ಇದು ಸರಿಯಾಗಿ ಮಡಚ್ಕೊಂಡು ಮಿಡ್ಲು ಪಾಯಿಂಟ್ ತೆಕ್ಕೊಳ್ತೀನಿ. ಮಿಡ್ಲು ಪಾಯಿಂಟ್ ತೆಕ್ಕೊಂಡು ಅದು ಗುರ್ತ ಹಾಕ್ಕೊಂಡು ಅಲ್ಲಿ ನಾನು ಪಾಕೆಟ್ಗಂತ ಏನು ಒಂದು ಬಟ್ಟೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಲೈನಿಂಗ್ ಬಟ್ಟೆನ, ಅದರ ನೋಡಿ ಇದು ಹೀಗಿಟ್ಟು ಅದ್ರ ಮೇಲೆ ಹಾಗೂ ಕೆಳಗೆ ಎರಡೂ ಕಡೆ ಮಡಚ್ಕೊಂಡು ನಾಲ್ಕು ಕಡೆ ಪಿನ್ ಹಾಕಿ ಜೋಡಿಸ್ಕೊತೀನಿ. ಯಾವುದೇ ಹೊಲಿಬೇಕಾದ್ರೂ ನಾವು ಎರಡು ಬಟ್ಟೆ ಕೂಡಿಸ್ಬೇಕಾದ್ರೆ ನಾವು ಪಿನ್ಗಳನ್ನು ಜೋಡಿಸ್ಕೊಂಡ್ರೆ ಹೊಲಿಯೋದು ಈಜಿ ಆಗುತ್ತೆ, ಬಟ್ಟೆ ಆ ಕಡೆ ಈ ಕಡೆ ಸರಿಯೋದಿಲ್ಲ. ನೋಡಿ, ನಾನು ಹೀಗೆ ನಾಲ್ಕು ದಿಕ್ಕಿಗೂ ಪಿನಪ್ ಮಾಡಿಕೊಂಡೆ. ಪಿನಪ್ ಮಾಡಿಕೊಂಡು ಈಗ ನಾಲ್ಕು ದಿಕ್ಕಿಗೂ ಅದನ್ನು ಹೊಲಿದು ಜೋಡಿಸ್ಕೊಬರ್ತೀನಿ. ನೋಡಿ, ಹೊಲಿದು ಜೋಡಿಸ್ಕೊಬಂದೆ, ಪಾಕೆಟ್ ರೆಡಿ ಆಯಿತು. ನೋಡಿ, ನೀಟಾಗಿ ಬಂತು.
ಈಗ ಇನ್ನೊಂದು ಏನು ಮೇನ್ ಜಿಪ್ಪರ್ ಹೊಲ್ದಿದ್ನಲ್ಲ, ಅದಕ್ಕೆ ರನ್ನರ್ ಜಾಯಿನ್ ಮಾಡ್ತೀನಿ. ನೋಡಿ, ರನ್ನರ್ ಜಾಯಿನ್ ಮಾಡೋ ವಿಡಿಯೋ, ಇನ್ಸರ್ಟ್ ಮಾಡೋ ವಿಡಿಯೋ ಈಗಾಗಲೇ ಹಾಕಿದ್ದೀನಿ, ನೋಡದೇ ಇದ್ದವ್ರು ನೋಡ್ಕೊಬನ್ನಿ. ಈಗ ಸೈಡ್ಗಳನ್ನು ಜಾಯಿನ್ ಮಾಡ್ಕೊಬಂದೆ. ಇದನ್ನು ನಾವು ರೈಟ್ ಸೈಡೇ ಜಾಯಿನ್ ಮಾಡಬೇಕು. ಆಮೇಲೆ ಇದು ನೋಡಿ ಪೈಪಿಂಗು ಮತ್ತು ಹಾಗೆ ಅದನ್ನೇ ಬಳಸಿ ಬೆಲ್ಟ್ ಹೊಲಿತೀನಲ್ಲ, ಹಾಗಾಗಿ ನೋಡಿ ಇದು ಹೀಗೆ ಮಧ್ಯೆ ಇದು ಇಟ್ಕೊಂಡು ಒಂದು ಕಾಲು ಇಂಚ್ ಎಕ್ಸ್ಟ್ರಾ ಇಟ್ಕೊಂಡು ಅಲ್ಲಿ ಮಡಚ್ಕೋಬೇಕು. ಮಡಚಿ ಆಮೇಲೆ ನಾನು ಇಸ್ತ್ರಿ ಹೊಡೆದು ಎರಡು ಮಾಡಿಟ್ಕೊಂಡಿದ್ದೀನಿ. ಅದು ಸರಿ ಮಧ್ಯ ಹೀಗೆ ನಾವು ಜಾಯಿನ್ ಮಾಡಬೇಕು ಎಂಡಿಗೆ ಮಾಡಿ ಹೀಗೆ ಸುತ್ತಲೂ ಪಿನಪ್ ಮಾಡ್ಕೋಬೇಕು. ಎರಡೂ ಸೈಡು ಮೊದಲು ಹೀಗೆ ಬ್ಯಾಗಿಗೆ ನೋಡಿ ಹೀಗೆ ಇಟ್ಟು ನಾನು ಹೇಗೆ ತೋರಿಸ್ತೀನಿ ಹಾಗೆ ನೋಡ್ಕೊಳ್ಳಿ. ಹೀಗೆ ಪಿನಪ್ ಮಾಡ್ಕೋಬೇಕು. ಆಮೇಲೆ ಬೆಲ್ಟ್ಗಳಿಗೂ ಅಂತ ನೋಡಿ ಹೀಗೆ ಬಟ್ಟೆ ನೀಟಾಗಿ ಜೋಡಿಸ್ಕೊತಾ ಮಡಿಕೆನ ಪಿನಪ್ ಮಾಡ್ಕೋತೀನಿ ಸುತ್ತಲೂ. ಈಗ ಒಂದು ಕಡೆಯಿಂದ ಹೀಗೆ ಉದ್ದಕ್ಕೂ ಹೊಲ್ಕೊಂಡು ಬರ್ತೀನಿ, ಇನ್ನೊಂದು ಕಡೆ ತಂದು ಅದರ ಎಂಡ್ ಮಾಡ್ತೀನಿ. ಅದೇ ಥರ ಅದರ ಇನ್ನೊಂದು ಸೈಡಿಗೂ ಸ್ಟಿಚ್ ಹಾಕ್ತೀನಿ. ನೋಡಿ, ಎರಡೂ ಕಡೆ ನೀಟಾಗಿ ಹೊಲಿಗೆ ಹಾಕ್ಕೊಂಡು ಬಂದೆ. ಸ್ಲಿಂಗ್ ಬ್ಯಾಗ್ ರೆಡಿಯಾಗೇ ಹೋಯಿತು. ಈಗ ನಾನು ನೋಡಿ ಓಪನ್ ಮಾಡಿ ತೋರಿಸ್ತೀನಿ ಎಷ್ಟು ನೀಟಾಗಿ ಬಂದಿದೆ. ಟೂ ಜಿಪ್ಪರ್ ಬ್ಯಾಗು ಸ್ಪೇಸಿಯಸ್ ಆಗಿದೆ. ನಾವು ಇದು ದೊಡ್ಡದು ಸಣ್ಣದು ಯಾವ ಸೈಜ್ನಲ್ಲಿ ಬೇಕಾದ್ರೂ ಹೊಲ್ಕೋಬೋದು. ಇದ್ರ ಫೈನಲ್ ಇದು ನಾನು ಹೊಲಿದಿದ್ದು ನೋಡಿ 8.5 ಇಂಚು ಅಗಲ ಇದೆ, ಉದ್ದ ಇದೆ, 7.75 ಇಂಚು ಅಗಲ ಇದೆ. ಒಂಚೂರು ಅಗಲ ಜಾಸ್ತಿ ಇದೆ, ಯಾಕಂದರೆ ಪೈಪಿಂಗ್ ಕೊಟ್ಟಿದ್ದೀನಲ್ಲ. ಹೀಗೆ ನೋಡಿ ನಾನು 4 ಬ್ಯಾಗ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮೇಲ್ಗಡೆ ಸ್ವಲ್ಪ ನ್ಯಾರೋ ಮಾಡಿದ್ದೀನಿ ಕಟ್ ಮಾಡಿ, ಇನ್ನೊಂದು ನೋಡಿ ರೌಂಡ್ ಶೇಪ್ ಕೊಟ್ಟಿದ್ದೀನಿ. ಒಂದಕ್ಕೆ ಬೆಲ್ಟು ಸ್ವಲ್ಪ ದಪ್ಪ ಇಟ್ಟಿದ್ದೀನಿ. ಹೀಗೆ ಬೇಕಾದ ಥರ ನಾವು ಹೊಲ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್.